ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಬನ್ನಿ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ. ತಂಬಲ್ಲಿ ನೋಡಿರ್ತೀರ ಆಲ್ರೆಡಿ. ಇವತ್ತು ಮೊಸಪ್ಪು ಮತ್ತು ಮುದ್ದೆ ಮಾಡೋಣ, ಅವರೆಕಾಯಿ ಹಾಕಿ ಅಂತ ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಮೂರು ಥರ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಪಾಲಕ್ಕು ಮತ್ತು ಸಬ್ಸಿಗೆ ಸೊಪ್ಪು ಮತ್ತು ದಂಟು, ಇಲ್ಲ ಮೂರು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಟೊಮೊಟೊ ಹಣ್ಣು ಹಾಕ್ಕೊಂಡಿದ್ದೀನಿ ಅರ್ಧ ಕಟ್ ಮಾಡಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಈರುಳ್ಳಿ ಆದಮೇಲೆ ಮೆಣಸಿನ್ಕಾಯಿ ಎರಡು ಬೇಕು, ಎಷ್ಟು ಬೇಕಷ್ಟು ನೋಡಿಕೊಂಡು ಖಾರ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 4 ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಸಾಂಬಾರು ಪುಡಿನೂ ಹಾಕ್ತೀನಲ್ವ, ಅದಕ್ಕೋಸ್ಕರ. ಕಾಯಿ ನೆಕ್ಸ್ಟು ರುಬ್ಬಕ್ಕೆ ಹಾಕ್ಕೊಳ್ಳೋಣ, ಇದಕ್ಕೇನು ಕುಕ್ಕರ್ಗೇನು ಹಾಕೋದು ಬೇಡ. ಮತ್ತು ಅವರೆಕಾಯಿ ಹಾಕ್ಕೊಳ್ಳೋಣ. ಈಗೆಲ್ಲ ಸೀಸನ್, ಅವರೆಕಾಯಿ ಸೀಸನ್ ಅಲ್ವ, ಅದಕ್ಕೋಸ್ಕರ ಬೇಗನೆ ಮಾಡ್ಕೊಬೋದು. ಬ್ಯಾಚುಲರ್ಸ್ಗಳು ಮತ್ತು ಕಲೀದೇ ಇದ್ದವರು ಹೆಣ್ಮಕ್ಳುಗಳು ಬೇಗನೆ ಮಾಡ್ಕೊಬೋದು. ಬೇಕಾದ್ರೆ ನೀವು ಆಡಿಸು ಮಾಡಿಸ್ಬೋದು, ಬೇಕಾದ್ರೆ ಹಂಗೆ ಬೇಕಾದ್ರೆ ಬಸ್ತು ಇದು ಮಸ್ತು ಬೇಕಾದ್ರೂ ಮಾಡ್ಬೋದು, ಚೆನ್ನಾಗಿರುತ್ತೆ. ಈಗ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ನಾನಿಲ್ಲೊಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ, ಯಾಕೆಂದರೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಲ್ವ, ಅದಕ್ಕೋಸ್ಕರ. ಬನ್ನಿ ಈಗ ಗ್ಯಾಸ್ ಹತ್ತಿಸ್ಕೊಂಡು ಕುಕ್ಕರ್ ಇಡೋಣ. ಇದು ಎರಡು ಕೂಗಲೇಬೇಕು, ಯಾಕೆಂದರೆ ಸೊಪ್ಪು ನೀಟಾಗಿ ಬೆಂದರಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ರುಬ್ಬಕ್ಕೂ ಅಷ್ಟೇ ಬೇಗನೆ ರುಬ್ಕೊಬೋದು, ಅದಕ್ಕೋಸ್ಕರ. ನೋಡಿ ಹೀಗಾಗಿದೆ, ಯಾವ ಥರ ಆಗಿದೆ ಅಂತ. ಯಾರೆಲ್ಲ ನೋಡ್ತಾ ಇದ್ದೀರಾ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಹೀಗಾಗಿದೆ. ಈಗ ಅವರೆಕಾಯಿ ಎಲ್ಲ ಕೆಳಗಡೆ ಕೂತಿರುತ್ತೆ, ಮೇಲೆ ಮಾತ್ರ ನಾವೇನು ಸೊಪ್ಪು ಮತ್ತು ಟೊಮೊಟೊ ಹಣ್ಣೆಲ್ಲ ಹಾಕಿದ್ವಿ, ಈರುಳ್ಳಿ ಅವೆಲ್ಲ, ಅದನ್ನು ಮಾತ್ರ ಎತ್ತಿ ಕುಕ್ಕರನ್ನು ಆಡಿಸಿ ಇಟ್ಕೊಬೇಕು. ಜಾರ್ಗೆ ಹಾಕ್ಕೊಳ್ಳೋಣ. ಇದು ಸ್ವಲ್ಪ ಬಿಸಿ ಅಲ್ವಾ, ಆರಲಿ ಅಂತ ಜಾರ್ಗೆ ಹಾಕಿ ಇಟ್ಟು ಒಂದು 5 ನಿಮಿಷ ಆರಿದ್ಮೇಲೆ ನಾನಿಲ್ಲಿ ಫಸ್ಟೇ ಕಾಯಿ ಹಾಕ್ಕೊಂಡಿದ್ದೀನಿ. ಕಾಯಿ ಜೊತೆಗೆ ಸೊಪ್ಪು ಏನು ತೊಗೊಂಡಿದ್ದೆ ನಾನು, ದಂಟು, ಸಬ್ಸಿಗೆ ಸೊಪ್ಪು ಮತ್ತು ಪಾಲಕ್ಕು, ಈ ಮೂರು ತೊಗೊಂಡಿದ್ದೆ, ತೊಗೊಂಡು ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಇನ್ನೂ ಟೇಸ್ಟಿಯಾಗಿ. ಬೇಕಾದ್ರೆ ಜೀರಿಗೆ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕ್ಕೊಬೋದು. ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಖಾರ ಆಗ್ಬಿಡುತ್ತೆ ಮಕ್ಕಳುಗಳಿಗೆ ಅಂತ ಹಾಕಿಲ್ಲ ನಾನಿಲ್ಲಿ. ನೋಡಿ, ಏನು ಅವಾಗೆ ನಾನು ಅವರೆಕಾಯಿ ಹಾಕ್ಕೊಂಡಿದ್ದೆ ಕುಕ್ಕರ್ಗೆ, ಅದನ್ನು ಹಾಕಿ ಈಗ ಮಿಕ್ಸಿ ಜಾರ್ಗೆ ಆರಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೀವೇನು ಮಿಕ್ಸಿ ಜಾರ್ಗೆ ಹಾಕ್ಸ್ಕೊಂಡು ಇಟ್ಕೊಂಡಿರ್ತೀರ ಕುಕ್ಕರ್ಗೆ, ಅದೇ ನೀರೇ ಹಾಕಿ ಬಳಸ್ಕೊಳ್ಳಿ, ಇದಕ್ಕೆ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ ಮೊಸಪ್ಪು. ನಿಮ್ಗೆ ಎಷ್ಟು ಬೇಕು ಅಷ್ಟೇ ಹಾಕ್ಕೊಳ್ಳಿ ನೀರು. ಜಾಸ್ತಿ ಹಾಕೊಂಬಿಟ್ಟಿದ್ದೀನಿ ನೀರು ಕುಕ್ಕರಲ್ಲಿ, ಜಾಸ್ತಿ ಆಗೋಯ್ತು ಅಂದ್ಕೊಂಬೇಡಿ. ಅದು ಕುದ್ದಿದ್ದು ಕುದ್ದು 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 ಸ್ವಲ್ಪ ಇದಾಗುತ್ತೆ, ಅದಕ್ಕೋಸ್ಕರ. ಈಗ ಉಪ್ಪು ಹಾಕ್ಕೊಳ್ಳೋಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಅದು ಕುದಿಸ್ಕೊಂಡು ನೀಟಾಗಿ ಈಗ ಕುದಿಸಾಗಿದೆ, ಮುದ್ದೆನೂ ರೆಡಿಯಾಗಿದೆ. ನೋಡಿ, ನಾನು ಅವರೆಕಾಯಿ ಮೊಸಪ್ಪು ಮಾಡಿದ್ದೀನಿ. ಯಾರೆಲ್ಲ ನೋಡ್ತಾ ಇದ್ದೀರಾ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.